Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು KPTCL power man ನೇಮಕಾತಿ 2024 ಸಂಬಂಧಿಸಿದಂತೆ ಒಂದು ಪತ್ರಿಕಾ ಪ್ರಕಟಣೆ, ಅಂದರೆ ಪೇಪರ್ನಲ್ಲಿ ಇದರ ಸಂಬಂಧಿಸಿರುವಂತಹ ಒಂದು ಮಾಹಿತಿ ಬಂದಿದೆ. ಓಕೆ, ಅದರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಹೋಗೋಣ ಸ್ನೇಹಿತರೆ ಇವತ್ತಿನ ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮ ಚಾನಲ್ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ. ಕೇವಲ 29 ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ವಿಡಿಯೋದಲ್ಲಿ ಏನೆಲ್ಲ ಇದೆ ಅಂತಂತಂದರೆ, ಕೂಡಲೇ ಜಾರಿ ಮಾಡುವಂತೆ ಆಗ್ರಹ ಮಾಡ್ತಾಯಿದ್ದಾರೆ. ಯಾಕೆ ಈಗ ಇದ್ರ ಬಗ್ಗೆ, ಇದರಲ್ಲಿ ಏನೆಲ್ಲ ಇದೆ ಎಂಬುದನ್ನು ಈಗ ನಾವು ನೋಡ್ತಾ ಹೋಗೋಣ. ನೋಡಿ, ಇದರಲ್ಲಿ ಏನೆಲ್ಲಿದೆ ಅಂತಂದರೆ, ವಿಜಯವಾಣಿಯಲ್ಲಿ ಬಂದಿರುವಂತಹ ಒಂದು ಪ್ರಕಟಣೆ, ಆಯ್ಕೆ ಪಟ್ಟಿ ಪ್ರಕಟಿಸಲು ಆಗ್ರಹ. ಏನಿದೆ ಅಂತಂದರೆ, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮವು ಕಿರಿಯ ಪವರ್ ಮ್ಯಾನ್ ಹಾಗೂ ಕಿರಿಯ ಸ್ಟೇಷನ್ ಪರಿವಿಚಾರಕ ಹುದ್ದೆಗೆ ತಾತ್ಕಾಲಿಕ ಆಯ್ಕೆ ಪಟ್ಟಿ ಪ್ರಕಟಿಸುವಂತೆ ಅಭ್ಯರ್ಥಿಗಳು ಆಗ್ರಹಿಸಿದ್ದಾರೆ. 2800 ಹುದ್ದೆಗಳಿಗೆ ನೇರ ನೇಮಕಾತಿ ಮೂಲಕ ಹುದ್ದೆಗಳನ್ನು ತುಂಬಿಕೊಳ್ಳಲಾಗುತ್ತಿದೆ. ದೈಹಿಕ ಪರೀಕ್ಷೆಯನ್ನು ಜೂನ್ 16ರಂದು ಮತ್ತು ಅಂಗವಿಕಲರಿಗೆ ವೈದ್ಯಕೀಯ ತಪಾಸಣೆಯನ್ನು ಜುಲೈ ಅಥವಾ ಜೂನ್ ಅಲ್ಲಿ 19ರಂದು ನಡೆಸಲಾಗಿತ್ತು, ಜುಲೈಯಲ್ಲಿ. ಓಕೆ, ಏನು ನಡೆಸಲಾಗಿ ಪರೀಕ್ಷೆ ನಡೆದು 3 ತಿಂಗಳಾದರೂ ತಾತ್ಕಾಲಿಕ ಆಯ್ಕೆ ಪಟ್ಟಿ ಪ್ರಕಟಿಸಿಲ್ಲ. ಕೂಡಲೇ ಪಟ್ಟಿ ಪ್ರಕಟಿಸುವಂತೆ ಅಭ್ಯರ್ಥಿಗಳಿಗೆ ಏನು ಮಾಡ್ತಿದ್ದಾರೆ, ಅಭ್ಯರ್ಥಿಗಳು ಆಗ್ರಹನ ಮಾಡ್ತಿದ್ದಾರೆ. ಯಾಕೆ ಅಂತಂತಂದರೆ, ಕೂಡಲೇ ಪ್ರಕಟಿಸಿ, ಇದರ ಪ್ರಕಟಿಸುವುದರಿಂದ ಅಭ್ಯರ್ಥಿಗಳು ಇನ್ನೇ ಬೇರೆ ಪರೀಕ್ಷೆಗಳನ್ನು ಎದುರು ನೋಡುತ್ತಿರುವವರಿಗೆ ಅನುಕೂಲ ಆಗ್ತದೆ. ಅಂತಂದರೆ ಇಲ್ಲಿ ಏನಾದರೂ ಸಪೋಸ್ ಆಯ್ಕೆ ಆಗಲಿಲ್ಲ ಅಂತಂದರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ ಬರುವಂಥವಕ್ಕೆ ಆಯ್ಕೆ ಏನು ಮಾಡ್ಬೋದು ಅಂತಂತಂದರೆ, ಅದಕ್ಕೂ ಅವಕಾಶ ಇರುತ್ತದೆ. ನೀವು ಒಂದು ವೇಳೆ ಇದು ರಿಸಲ್ಟನ್ನು ಬೇಗ ಬಿಟ್ಟರೆ ಅಂತೇಳಿ ಇದು ಅಭ್ಯರ್ಥಿಗಳ ಒಂದು ಆಗ್ರಹ. ಓಕೆ, ಇಲ್ಲಿ ಪಾಯಿಂಟ್ ಏನಪ್ಪ ಅಂತಂತಂದರೆ, ಅಭ್ಯರ್ಥಿಗಳು ಇಲ್ಲಿ ಚೆನ್ನಾಗಿ ನೋಡಿ ನೀವು, ಜುಲೈ 19ಕ್ಕೆ ಏನು ಅಂಗವಿಕಲರಿಗೆ ವೈದ್ಯಕೀಯ ಪರೀಕ್ಷೆ ಅಂತೇಳಿ ಇದೆ. ಓಕೆ, ಹಾಗಾಗಿ ಇದು ಕೇವಲ KPTCL ಸಂಬಂಧಪಟ್ಟಿರುವಂಥದ್ದು. ಓಕೆ, KPTCL ಮಾತ್ರ ಸಂಬಂಧಪಟ್ಟಿಲ್ಲ. ಓಕೆ, ಇನ್ನೊಂದು ತಿಳ್ಕೊಳ್ಳಿ, ಇದರಲ್ಲಿ ಎಲ್ಲ ಎಸ್ಕಾಮ್ ಸಹ ಬರ್ತವೆ. ಯಾಕೆ ಅಂತಂತಂದರೆ 2800 ಕೇವಲ KPTCL ಮಾತ್ರ ಇಲ್ಲ, KPTCL ಸೇರಿದಂತೆ ಎಲ್ಲ ಒಂದು ಹೆಸ್ಕಾಮ್ಗಳಲ್ಲಿಯೂ ಸಹ ಇರುವಂಥದ್ದು. ಓಕೆ, ಹಾಗಂತ ಈಗ ಎಲ್ಲ ಒಂದು ಬೆಸ್ಕಾಮು, ಮೆಸ್ಕಾಮು, ಹೆಸ್ಕಾಮು ರಿಸಲ್ಟು ಸಹ ಬಿಡ್ತಾರಾ ಅಂತಂದರೆ ಬಿಡಲ್ಲ. ಯಾಕೆ ಅಂತಂತಂದರೆ ಯಾವುದು ಫಿಸಿಕಲ್ ಮುಗ್ದಿದೆಯೋ, ಯಾವುದು ಮೆಡಿಕಲ್ ಮುಗ್ದಿದೆಯೋ ಅವ್ರದ್ದು ಮಾತ್ರ ರಿಸಲ್ಟನ್ನು ಬಿಡ್ತಾರೆ. ಈಗ ರಿಸಲ್ಟು KPTCL ಮುಗೀತು, ಬಿಟ್ಟರು. ಓಕೆ, ಈಗ ಕೌನ್ಸ್ಲಿಂಗ್ ಡೇಟ್ ಸಹ ಇದೆ, ಅದರ ಬಗ್ಗೆ ಬೆಳಗ್ಗೆನೇ ಒಂದು ವಿಡಿಯೋ ಮಾಡಿದ್ದೀನಿ, ನೀವು ನೋಡಿರ್ಬೋದು. ಈಗ ನೆಕ್ಸ್ಟ್ ಇರುವಂಥದ್ದು ಚೆಸ್ಕಾಮು, ಜೆಸ್ಕಾಮು, ಇವು ಎಲ್ಲ ಕಂಪ್ಲೀಟ್ ಆಗಿದೆ. ಹಾಗಾಗಿ ಇದನ್ನು ಇನ್ನೊಂದು 10 ದಿನದೊಳಗಡೆ ನೀವು 100% ಅದು ರಿಸಲ್ಟು ಬರ್ತದೆ ಚೆಸ್ಕಾಮು ಮತ್ತು ಜೆಸ್ಕಾಮ್ದು. ಆದರೆ ಯಾವುದು ಬೆಸ್ಕಾಮು, ಮೆಸ್ಕಾಮ್ ಇದೆಯೋ ಇವುಗಳ ರಿಸಲ್ಟು ನಿಮಗೆ ಬರಲ್ಲ. ಇವುಗಳ ರಿಸಲ್ಟು 100% ಮುಂದಿನ ವರ್ಷವೇ ಬರ್ತದೆ. ಚೆಸ್ಕಾಮ್, ಸಾರಿ, ಯಾವುದು ಬೆಸ್ಕಾಮು, ಮೆಸ್ಕಾಮು ಮತ್ತು ಹೆಸ್ಕಾಮ್. ಯಾಕಂತಂದರೆ ಅವುಗಳದ್ದು ಏನು ನೇಮಕಾತಿ ಪ್ರಕ್ರಿಯೆಯೇ ಮುಗಿದಿಲ್ಲ, ಅಂದರೆ ಇನ್ನೂ ಮೆಡಿಕಲೇ ಮುಗಿದಿಲ್ಲ. ಮೆಡಿಕಲ್ ಮುಗಿದೇ ಅವರು ರಿಸಲ್ಟನ್ನು ಬಿಡೋದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಈ ಒಂದು ರಿಸಲ್ಟ್ ಬಂದುಬಿಟ್ಟು ಬೆಸ್ಕಾಮ್, ಮೆಸ್ಕಾಮ್, ಹೆಸ್ಕಾಮ್ ಏನು ಅಭ್ಯರ್ಥಿಗಳಿದ್ದೀರೋ ಅವರು ಮುಂದಿನ ವರ್ಷದವರೆಗೂ ಸಹ ವೇಟ್ ಮಾಡಲೇಬೇಕು. ಇನ್ನು 3ರಿಂದ 4 ತಿಂಗಳ ಕಾಲ ವೇಟ್ ಮಾಡಿದ ನಂತರವೇ ನಿಮಗೆ ರಿಸಲ್ಟು ಬರ್ತದೆ. ಓಕೆ, ಉಳಿದಂಥ ಹೆಸ್ಕಾಮ್, ಸಾರಿ, ಚೆಸ್ಕಾಮ್ ಮತ್ತು ಜೆಸ್ಕಾಮ್ ಅವ್ರದ್ದು ರಿಸಲ್ಟು ಇನ್ನು 10 15 ದಿನದೊಳಗಡೆ ಬರ್ತದೆ. ಓಕೆ, ಇದು ಇವತ್ತಿನ ವೀಡಿಯೋ ಆಗಿತ್ತು. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವೀಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching Learning Academy Kannada YouTube channel.